Hello, good morning, welcome back to my channel. So ಇವತ್ತು ಮಂಗಳವಾರ 9ನೇ ತಾರೀಕು, ಯುಗಾದಿ ಹಬ್ಬ, ನಮ್ಮೆಲ್ರಿಗೂ ಹೊಸ ವರ್ಷ ಇದು. ಸೊ ಬೆಳಿಗ್ಗೆ ಬೇಗ ಎದ್ದಿದ್ದೀನಿ ನಾನು. 5:59ಕ್ಕೆ ಎದ್ದಿದ್ದೆ. 6 ಗಂಟೆಗೆ ಎಲ್ಲರ ಇಡುವ ಅಂತ ಅಂದ್ಕೊಂಡು 6 ಗಂಟೆಗೆ ಹೇಳೋಕ್ಕಾಗತ್ತೆ ಅಂತೇಳಿ ಒಂದು ನಿಮಿಷ ಬೇಗನೆ ಇಟ್ಟಿದ್ದೆ ನಾನು. ಸೊ ಇವಾಗ ಮೇಲ್ಗಡೆ ಬಂದಿದ್ದೇನೆ, ಸ್ವಲ್ಪ ಮುಖಕ್ಕೆಲ್ಲ ನೀರು ಹಾಕ್ಕೊಂಡು ಮೇಲ್ಗಡೆ ಬಂದೆ ನಾನು, ಸ್ವಲ್ಪ ಯೋಗ ಆ್ಯಂಡ್ ಎಕ್ಸಸೈಸ್ ಮಾಡುವ ಅಂತೇಳಿ. 4 ಡೇಸ್ ಆಯಿತು ಅಗೈನ್ ಸ್ಟಾರ್ಟ್ ಮಾಡಿ ನಾನು, ಬಟ್ ಶೂಟ್ ಮಾಡಿರಲಿಲ್ಲ. ಸೊ ಇವತ್ತು ಶೂಟ್ ಮಾಡ್ತಿದ್ದೇನೆ, ಬೆಳಿಗ್ಗೆಯಿಂದ Vlog ಸ್ಟಾರ್ಟ್ ಮಾಡಿದ್ದೇನೆ ನಾನು. ನೋಡುವ ಏನೆಲ್ಲ ಆಗುತ್ತೆ ಇವತ್ತಿನ ದಿವಸ ಅಂತೇಳಿ ತೋರಿಸ್ತೇನೆ. ಸೊ ಸ್ಕಿಪ್ಪಿಂಗ್ ಮಾಡ್ತಾ ಇದ್ದೇನೆ ನಾನು daily hundreds, evening and morning. So ಇದೇ ನನ್ನ ಸ್ಕಿಪ್ಪಿಂಗ್ ದಾರ ಇಟ್ಕೊಂಡು ಬಂದಿದ್ದೇನೆ. ಸೊ ಇವತ್ತಿನ ದಿವಸ ಏನೆಲ್ಲ ಆಗುತ್ತೆ ಅಂತೇಳಿ ತೋರಿಸ್ತೇನೆ. ಓಕೆ, ನಾನು ಯುಗಾದಿ ವಿಶ್ನ ನಿಮಗೆ ಫ್ರೆಶ್ ಅಪ್ ಆಗಿ ಬಂದು ದೇವರಿಗೆ ಕೈ ಮುಗಿದು ಆಮೇಲೆ ವಿಶ್ ಮಾಡ್ತೇನೆ. ಓಕೆ, ನಿಮಗೆ ಎಲ್ರಿಗೂ. ಸೊ let's start ಇವಾಗ. ಆ್ಯಂಡ್ ನಿನ್ನೆ ಎಂತ ಮಾತ್ರೆನೇ ತೊಗೊಂಡಿಲ್ಲ ನಾನು, ನೆನಪೇ ಇಲ್ಲ. ಹಾಗೆ ಮಲ್ಕೊಂಡವಳು ಗಟ್ಟಿ ನಿದ್ದೆ, ನನಗೆ ಗೊತ್ತೇ ಇಲ್ಲ. ಅದಲ್ಲದೆ ತಲೆಗೆ ಬೇರೆ ಆಯಿಲ್ ಹಾಕಿದ್ದೆ. ಇವತ್ತು ಯುಗಾದಿ ಅಲ್ವಾ, ಬೆಳಿಗ್ಗೆ ಸ್ನಾನ ಮಾಡಲಿಕ್ಕಿದೆ ಅಲ್ವಾ, ಸೊ ಹಾಗಾಗಿ ತಲೆಗೆ ಆಯಿಲ್ ಹಾಕಿದ್ದೆ, ನೈಟೇ ಆಯಿಲ್ ಹಾಕಿದ್ದೇನೆ. ಸೊ ಬೆಳಿಗ್ಗೆ ಫ್ರೆಶ್ ಅಪ್ ಆಗ್ಬೋದು ಅಂತೇಳಿ ನೈಟ್ ಜಸ್ಟ್ ಮೈ ಸ್ನಾನ ಮಾತ್ರ ಮಾಡಿದ್ದೆ ನಾನು ಮೈಗೆ. ಸೊ ತಲೆಗೆ ಮಾಡಿರಲಿಲ್ಲ, ಬೆಳಿಗ್ಗೆ ಮಾಡಲಿಕ್ಕಿದೆ ಅಲ್ವಾ ಅಂತೇಳಿ. ಆಯಿಲ್ ಎಲ್ಲ ಆಗಿದೆ ನೋಡಿ, ಸಿ ಆಯಿಲ್ ಇನ್ನೂ ಇದೆ ಹಾಗೆ. ಚಲೋ let's start.
Feelings change and love can go, but tell me why are you so cold? What did I wrong? What was the fault? Or what you say is I don't know. Feelings change and love can go, but tell me why are you so cold? What did I wrong? What was the fault?
Correct 6 ಗಂಟೆ ಬಂದ ಮೇಲೆ ಇವಾಗ 6:55 ಆಗ್ತಾ ಬಂತು. ಸೊ 7 ಗಂಟೆನಾಯಿತು. ಯಪ್ಪ, ಸ್ವಲ್ಪ ಸ್ವೆಟ್ ಆಗಿತ್ತು, ಅದು ಒಣಗೋಯ್ತು. ಇವಾಗ ಹೋಗಿ ಫ್ರೆಶ್ ಅಪ್ ಆಗಬೇಕು. ಆ್ಯಂಡ್ ನಮಗೆ ಮೊನ್ನೆಯಿಂದನೂ ನಾನ್ ವೆಜ್ಜೇ, ಸಾರಿ ವೆಜ್ಜೇ, because ಪೂಜೆ ಇದೆ ನಮಗೆ ಒಂದು 10ನೇ, ನಾಳೆ 10ನೇ ತಾರೀಕಿಗೆ. ಸೊ ಹಾಗಾಗಿ ವೆಜ್ಜೇ ಮಾಡ್ತಾಯಿದ್ದೇವೆ ಮೊನ್ನೆ 5 ಡೇಸಿಂದ. ಸೊ ಇವತ್ತು ಯುಗಾದಿ ಆಗಿದ್ರಿಂದ ವೆಜ್ಜೇ. ಸೊ ಏನೆಲ್ಲ ಮಾಡ್ತೇನೆ, ಏನೆಲ್ಲ ಆಗುತ್ತೆ ಅಂತೇಳಿ ತೋರಿಸ್ತೇನೆ. Okay, keep watching. Fresh up ಆದಮೇಲೆ ಆಮೇಲೆ ಸಿಗ್ತೇನೆ. Okay, bye.
Good morning. Good morning. Good morning. Good morning.
ಗೈಸ್, ಇಡ್ಲಿ ಮಾಡ್ತಾ ಇದ್ದಾರೆ ಅಮ್ಮ. ಇಡ್ಲಿ ಮಾಡ್ತಿದ್ದಾರಲ್ಲ, ಸಾರಿ, ಬೇಯ್ತಾ ಇದೆ ನೋಡಿ. ಸೊ ಯಾ, ಫ್ರೆಶ್ ಅಪ್ ಆಗಿ ಬಂದು ಆಮೇಲೆ ಸಿಗ್ತೇನೆ ನಾನು. ಓಕೆ, ಫಸ್ಟಿಗೆ ಸ್ವಲ್ಪ ನೀರು ಕುಡ್ಕೊಳ್ಳುವ. ಯಾ, ಫ್ರೆಶ್ ಅಪ್ ಆಗಾಯಿತು ನಂದು. ಅಜ್ಜಿ ದೀಪ ಇಟ್ಟಿದ್ರು, ಸೊ ದೇವರಿಗೆ ಕೈ ಮುಗ್ದು ಬಂದೆ. ಆ್ಯಸ್ ಯೂಶ್ವಲ್ ಆಗ ಹೇಳಿದಾಗೆ ಇವತ್ತು ಯುಗಾದಿ ಹಬ್ಬ, ನಮ್ಮೆಲ್ರಿಗೂ ಇದು ಹೊಸ ವರ್ಷ ಅಲ್ವಾ. ಸೊ ಹಾಗಾಗಿ ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗೆ ಆ್ಯಂಡ್ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರ ಎಲ್ರಿಗೂ ಹ್ಯಾಪಿ ಯುಗಾದಿ. ಇವತ್ತಿನಿಂದ ನಿಮ್ಮ ಲೈಫಲ್ಲಿ ಎಲ್ಲ ಒಳ್ಳೆಯದೇ ಆಗಲಿ. ದೇವರು ಆರೋಗ್ಯ, ಮೈನಾಗಿ ಆರೋಗ್ಯ, ಆಯಸ್ಸು, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. So yeah, happy Ugadi one second. So yeah, ಇನ್ನು ಬ್ರೇಕ್ಫಾಸ್ಟ್ ಮಾಡುವ. ಫಸ್ಟಿಗೆ ನಾನೊಂದು ಬಿಸಿ ನೀರು ಕುಡಿಬೇಕು, ಸೊ ನಂತರ ಬ್ರೇಕ್ಫಾಸ್ಟ್ ಮಾಡುವ. ಯಾ, ಕ್ಲಿಪ್ಪಿಲ್ಲಿ ಇಟ್ಟಿದ್ದೆ ನಾನು, ಇಲ್ಲೇ ಬಾಕಿ ಇದೆ. ಆ್ಯಂಡ್ ಬ್ರದರ್ ಮೊಬೈಲಲ್ಲಿ ಚಾರ್ಜ್ ಸ್ವಿಚ್ ಆಫ್ ಆಗಿದೆ, ಇವಾಗ ಚಾರ್ಜ್ ಹಾಕಬೇಕು. ಇದರಲ್ಲಿ ಚಾರ್ಜ್ ಇಲ್ಲದಾಗ ಅದರಲ್ಲಿ ಶೂಟ್ ಮಾಡಲಿಕ್ಕೆ ಚೆಂದ ಆಗ್ತದೆ ನನಗೆ, ಅದೊಂದು ಹೆಲ್ಪ್ ಆಯಿತು. ಸೊ ಮತ್ತು ಸ್ವಲ್ಪ ಈ ಥರ ತಟ್ಟೆಯಲ್ಲಿ ಹಾಕಿ ಬೇಯಿಸಿದಾರಮ್ಮ. ಮತ್ತು ಈ ಥರ ಏನೋ ಆಗ್ತಾ ಇದೆ, ಸ್ವಲ್ಪ ಇದರಲ್ಲಿದೆ. Spoon. So vegetable sambar, mix vegetable sambar and 3 idli ತೊಗೊಂಡಿದ್ದೇನೆ. ಇದೊಂದು ತಟ್ಟೆಯಲ್ಲಿ ಹಾಕಿ ಬೇಯಿಸಿದಾರಲ್ಲ ಆ idli, and black tea. And ಇಲ್ಲಿ ನೋಡಿ, I am ready. Chintu ಬಾ, ಹ್ಯಾಪಿ ಯುಗಾದಿ. ಬೇಡ, ಕೈ ತೊಳ್ಕೊಂಡಿದ್ದೇನೆ ನಾನು, ಮತ್ತೆ ಗಲೀಜಾಗುತ್ತೆ ಎಂತ ಇಡ್ಲಿ ಇದ್ದಿತ್ತು. ಸೊ ಹ್ಯಾಪಿ ಯುಗಾದಿ ಚಿಂಟುಪ, ಹ್ಯಾಪಿ ಯುಗಾದಿ. ಚಲೋ ಬ್ರೇಕ್ಫಾಸ್ಟ್ ಮಾಡ್ತೇನೆ ನಾನು. ನಿಂಗೂ ಬೇಕು, ನಿಂಗೂ ಬೇಕು, ಬಾವಿಗೂ ಬೇಕು, ಬೇಕು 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 ಬೇಕು. ನೋಡಿ ಇಲ್ಲಿ ಬಂದು ಕುತ್ಕೊಂಡಿದೆ ಅದಕ್ಕೆ. ಚಲೋ ಫಸ್ಟ್ ಅದಕ್ಕೆ ಹಾಕುವ. ಯಾ, ಸೊ ಸಾಫ್ಟಾಗಿ ಆಗಿದೆ ತುಂಬ. ನಾನು ತೋರಿಸಿದೆಲ್ಲ ಆಲ್ರೆಡಿ ಆಗಲೇ. ಯಾ, ನಾನು ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಸಿಗ್ತೇನೆ. ಓಕೆ, ಬಾಯ್. ಸೀರಿಯಸ್ಲಿ ಸಕ್ಕತ್ತಾಗಿದೆ.
ಎಂಚಿನ ಉಪ್ಪಪ್ಪ ಎಂಚಿನ ಗೊತ್ತಿಲ್ಲ. ಎಂಚಿನ ಏರು ಎಂಚಿನ.
ಮ್ಯಾರೇಜ್ ಆಲ್ಬಮ್ ನೋಡ್ತಾ ಇದ್ದಾರೆ.
ಆಯ್ತು ಇಲ್ಲ.
ಚಿನ್ನಮ್ಮ ಅದಕ್ಕೆ ಪಾಯಸ ತಿಂತಿದೆ, ನಾನು ಕೂಡ ಪಾಯಸ ತಿಂತಿದ್ದೇನೆ, ಶಾವಿಗೆ ಪಾಯಸ. ಊಟ ಮಾಡಿ ಆಯಿತು, ಶೂಟ್ ಮಾಡಲಿಕ್ಕೆ ನೆನಪಾಗಿಲ್ಲ. ಗೈಸ್, ಮಾವಿನಕಾಯಿ ನೋಡಿ, ಮಾವ ಕೊಟ್ಟು ಕಳಿಸಿದಂತೆ ಉಪ್ಪಿನಕಾಯಿ ಹಾಕಲಿಕ್ಕೆ. ಸಾಕು, ನಮಗಿಷ್ಟು ಸಾಕು, ಪರಿಮಳ ಬರ್ತದೆ. ಇದನ್ನ ಚೆಂದ ಮಾಡಿ ತೊಳೆದು ಒರೆಸಿ ಆಮೇಲೆ ಉಪ್ಪಿನಕಾಯಿ ಹಾಕೋದು ಅಂತೇಳಿ ಅಷ್ಟು ತೊಳಿತಾ ಇದ್ದೇನೆ ಚಂದ ಮಾಡಿ. ಎಷ್ಟು ಮಾವಿನಕಾಯಿ ಇದೆ. ಇವಾಗ ಚಂದ ಮಾಡಿ ಒರೆಸ್ಬೇಕು, ನೀರೆಲ್ಲ ಇರಬಾರ್ದು. ಒರೆಸಿ ಎಲ್ಲ ಆಯಿತು. ಇವಾಗ ಇದನ್ನ ಕಟ್ ಮಾಡಬೇಕು. ಅದರಲ್ಲಿ 5 ಮಾವಿನಕಾಯಿ ದೊಡ್ಡಮ್ಮ ಕದ್ಕೊಂಡು ಹೋಗ್ತಿದ್ದಾರೆ.
ಕಂಡು.
ಅವ್ರು ಹೇಳೋದು ಕಟ್ ಮಾಡೋದು ಬೇಡ ಅಂತ, ನಾನು ಕಟ್ ಮಾಡುವ ಅಂತ ಹೇಳಿ. ಅವರು ಉಪ್ಪೆಲ್ಲ ಹಾಕಿದ ನಂತರ ಮತ್ತೆ ಕಟ್ ಮಾಡು ಅಂತ ಹೇಳೋದು. ಆದರೆ ನಾನು ಕಟ್ ಮಾಡ್ತೇನೆ ಫಸ್ಟಿಗೇನೆ. ಸೊ ಒರೆಸಿ ಎಲ್ಲ ಆಯ್ತು, ಇವಾಗ ಚೆಂದ ಮಾಡಿ ಒರೆಸಿದ್ದೇನೆ ನೋಡಿ. ಮೇಲೆ ಬಂದೆ. Good evening guys. So yeah, ಕೈಯಲ್ಲಿ ಒಂಥರ ಆಗ್ತದೆ. ಮಾವಿನಕಾಯಿ ನೋಡಿದ್ರಲ್ವ ನೀವು, ಅದು ಮಾವ ಕೊಟ್ಟಿದ್ದು. ಸೊ ನಮಗೆ ಸಾಕು 3 ಜನಕ್ಕೆ ಉಪ್ಪಿನಕಾಯಿ ಹಾಕಲಿಕ್ಕೆ. ಸೊ ಅದನ್ನ ತೊಳೆದು ಚೆಂದ ಮಾಡಿ ಒರೆಸಿ ಕಟ್ ಮಾಡಿಟ್ಟೆ ನಾನು. ಅದರಲ್ಲಿ 5 ದೊಡ್ಡಮ್ಮ ತೊಗೊಂಡೋದ್ರು. ಸೊ ಕಟ್ ಮಾಡಿಟ್ಟು ಬಂದೆ. ಇನ್ನು ಅದನ್ನ ಬಾಕ್ಸಿಗೆ ಹಾಕ್ಬೇಕು, ಅಮ್ಮ ಹಾಕ್ತಾರೆ. ಟೈಮ್ ಇವಾಗ 6:49 ಆಯಿತು.
ಇವತ್ತು ಕ್ರೀಮು ಹಚ್ಚಿಲ್ಲ ನಾನು. ಆಮೇಲೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಸ್ವಲ್ಪ ಹೊತ್ತು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡವಳು ಎದ್ದಿದ್ದು ಮಧ್ಯಾಹ್ನ. ಮಧ್ಯಾಹ್ನದ ಊಟ ಮಾಡಲಿಲ್ಲ. ಇಡ್ಲಿ ಇತ್ತಲ್ಲ, ಇಡ್ಲಿನೇ ತಿಂದೆ. ನಾನು ಪಾಯಸ ಮಾಡಿದರು ಶಾವಿಗೆ, ನನಗಿಷ್ಟ ಅಂತೇಳಿ ಸ್ವಲ್ಪನೇ ಮಾಡಿದ್ದು, ನಾವು 3 ಜನ ಇರೋದಲ್ಲ. ಅದಲ್ಲದೆ ಸಿಹಿ ನಮ್ಮ ಮನೇಲಿ ಜಾಸ್ತಿ ಯಾರೂ ತಿನ್ನೋದಿಲ್ಲ ಅಜ್ಜಿ ಬಿಟ್ಟರೆ. ಹಾಗಾಗಿ 1 ಲೀಟ್ರಿದ್ದು ಶಾವಿಗೆ ಪಾಯಸ ಮಾಡಿದರು, ಶಾವಿಗೆ ಮತ್ತು ಸಬ್ಬಕ್ಕಿ. ಅದು ಮುಗೀತು. ಸಂಜೆ ಆಗಬೇಕಾದ್ರೆ ಮಾವ ಬಂದಿದ್ದರು. ಸೊ ಹಾಗಾಗಿ ಮಾವನವರು ಒಂದಿಬ್ಬರು ಬಂದಿದ್ದರು, ಹಾಗಾಗಿ ಮುಗೀತು. ಆ್ಯಂಡ್ ನಾಳೆ ನಮ್ಮದು, ನಾಳೆ 10ನೇ ತಾರೀಕಲ್ಲ, ನಾಳೆ ನಮ್ಮದು ಕುಟುಂಬದ್ದು ಮನೇಲಿ ದೇವಸ್ಥಾನದ ಹತ್ರ ಆಯ್ತಲ್ಲ ನಮ್ಮ ಕುಟುಂಬದ ಒಂದು ಪೂಜೆ. ಸೊ ಅದೇ ಅಲ್ಲೇ ಪುಂಡಿಪನವು ಅಂತೇಳಿ ಒಂದು ಇದೆ. ಸೊ ಅದು ಇದೆ ನಾಳೆ. ಅದಕ್ಕೆ ನಾವು ಎಷ್ಟು ನಮ್ಮ ಕೈಯಲ್ಲಿ ಬರುತ್ತೆ ನೋಡಿ, ನಮ್ಮ ಹಸ್ತದಲ್ಲಿ ಅಷ್ಟು ಚಿಲ್ಲರೆಯನ್ನು ಇಟ್ಕೊಂಡು ಹಾಕೋದು, ದೇವ್ರನ್ನ ನೆನೆಸ್ಕೊಂಡು ಹಾಕೋದು, ಅದನ್ನ ಹೋಗಿ ಮತ್ತೆ ಧರ್ಮಸ್ಥಳ ಕೊಡೋದು, ಅದು ಆ ಥರ ಏನೋ ಪ್ರೊಸೆಸ್ ಇದೆ. ಸೊ ಅದಾದ ನಂತರ ಇನ್ನೆರಡು ಪೂಜೆ ಇದೆ. ಆ ಪೂಜೆ ಆದ ನಂತರ ನಮ್ಮದು ದೈವದ್ದು ಕೆಲಸ, ದೇವಸ್ಥಾನದ ಕೆಲಸ ಸ್ಟಾರ್ಟ್ ಆಗುತ್ತೆ. ಸೊ I hope ಆದಷ್ಟು ಬೇಗ ಆಗಲಿ ಅಂತೇಳಿ. ಆ್ಯಂಡ್ ಸೆಕೆಗೆ ಆಗ್ತಾಯಿಲ್ಲ ಇವತ್ತು, ಎಂತ ನಾನೇ ಕಟ್ ಮಾಡಿದ್ದಲ್ವ, ಸೊ ಹಾಗಾಗಿ ಜಾಸ್ತಿ ಸೆಕೆ ಆಗ್ತಿದೆ. ಒಂದು ತಿಂಗಳಾಯಿತು ಏನು ಕೆಲಸ ಮಾಡದೆ. ಇಲ್ಲಿ ಇರೋ ಇಡಿಸಿಡಿ ಕಡ್ಡಿನ ಆ ಕಡೆ ಕೂಡ ಇಡ್ತಿಲ್ಲ, ಲೈಕ್ ಅಮ್ಮನೆಲ್ಲ ಕೆಲಸ ಮಾಡ್ತಿದ್ರು. ಒಂದೊಂದು ಬಟ್ಟೆಯಿಂದ ಒಗೆಯೋದಾಗಿರಲಿ, ಕೂತ್ಕೊಂಡಲ್ಲಿ ಊಟ ತಂದು ಕೊಡೋದಾಗಿರಲಿ, ಎಲ್ಲ ಅಮ್ಮನೇ ಮಾಡ್ತಿದ್ದಾರೆ ಪಾಪ. ಅಮ್ಮ ಆಲ್ವೇಸ್ ಅಮ್ಮನೇ ಅಲ್ವಾ, ಸೊ ಅವರ ಪ್ಲೇಸ್ನ ಯಾರೂ ತುಂಬಿಸೋಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತೇ ಕಟ್ ಮಾಡಿದಲ್ವಾ, ಅದಲ್ಲದೆ ಸೆಕೆ ಬೇರೆ ಅಲ್ವಾ, ತುಂಬ ಬೆವರೇ ಸ್ಟಾರ್ಟ್ ಆಗೋಯಿತು ನನಗೆ. ನಮ್ಮ ಮನೇಲಿ ಯುಗಾದಿ ಅನ್ನ ಅಂತ ಜೋರೇನು ಸೆಲೆಬ್ರೇಷನ್ ಇಲ್ಲ, ಪಾಯಸ ಒಂದು ಮಾಡಿದ್ವಿ ಅಷ್ಟೇ. ಬೆಳಿಗ್ಗೆ ಅಮ್ಮ ಇಡ್ಲಿ ಮಾಡಿದರು, ಇಡ್ಲಿ ಮಾಮೂಲಿ ಬ್ರೇಕ್ಫಾಸ್ಟ್ಗೆಲ್ಲ ಮಾಡ್ತಾ ಇರ್ತವೆ. ಮತ್ತೆಂತ, ಈ ವ್ಲಾಗ್ನ ನಾನು ನಾಳೆಗೆ ಕಂಟಿನ್ಯೂ ಮಾಡ್ತೇನೆ, ಓಕೆ? Because ನಾಳೆ ಅಲ್ಲಿ ಅದೆಲ್ಲ ಇದೆ ಅಲ್ವಾ, ಪೂಜೆ ಎಲ್ಲ ಇದೆ ಅಲ್ವಾ, ಪೂಜೆ ಲೈಕ್ ಅದೇ ಹೇಳಿದೆ ಅಲ್ಲ, ಅದು ಇದೆ ಅಲ್ಲ. ಸೊ ಪುಂಡಿಪನವು ಕಾರ್ಯಕ್ರಮ ಅಲ್ಲ, ಅದೊಂದು ಪ್ರೊಸೆಸ್ ಇದೆ. ಸೊ ಯಾ, ಆವಾಗ ನಾಳೆ ಸಿಗ್ತೀನಿ ನಾನು, ಓಕೆ? ಆ್ಯಂಡ್ ಇವಾಗ ಬೆಳಿಗ್ಗೆ ಯಾವುದೆಲ್ಲ Vlog ಎಲ್ಲ ಮಾಡಿದೆ ನೋಡಿ, ಅದನ್ನ ಸ್ವಲ್ಪ ಎಡಿಟ್ ಮಾಡಿಟ್ಟರೆ ನಾಳೆದ್ದು ವ್ಲಾಗ್ನ Vlog ಮಾಡಿರೋದನ್ನ ರಪ್ಪ ಎಡಿಟ್ ಮಾಡಿದರೆ ನಾಳೆನೇ ಅಪ್ಲೋಡ್ ಮಾಡೋಕ್ಕಾಗುತ್ತೆ. ಸೊ ಹಾಗಾಗಿ ಇವತ್ತು ಮಾಡಿರೋದನ್ನ ರಪ್ಪ ರಪ್ಪ ಎಡಿಟ್ ಮಾಡ್ತೇನೆ. ಇವಾಗ ನಾನಿಲ್ಲಿ ಕೂತ್ಕೊಂಡು ಸ್ವಲ್ಪ ಗಾಳಿ ಬರ್ತಿದೆ, ಹಾಗಾಗಿ ಮೇಲೆ ಬಂದೆ ನಾನು. ಸೊ ನಾಳೆ ಸಿಗ್ತೀನಿ, okay? Bye. Hello, good morning, welcome back to my channel. So ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಇವತ್ತು ಬುಧವಾರ 10ನೇ ತಾರೀಕು. ಸೊ ಆಲ್ರೆಡಿ ಅಲ್ಲಿ ಸ್ಟಾರ್ಟ್ ಆಗಿದೆ ಅಂತೆ ಪೂಜೆ. ಪೂಜೆ ಅಂದರೆ ಬಂದಿದ್ದಾರೆ, ಇದು ಕೀ ಎಲ್ಲ ತೊಗೊಂಡು ಹೋದರು ಬಂದು. ಸೊ ಎದ್ದಿದ್ದೆ ಲೇಟ್ ಎದ್ದಿದ್ದು ನಾನು, ಗೊತ್ತೇ ಆಗಿಲ್ಲ. ಅಲಾರಾಮ್ ಇಟ್ಟಿದ್ದೆ, ಬೇಗ ಆಯಿತು ಅಂತೇಳಿ ಎಲ್ಲ ಆಫ್ ಮಾಡಿ ಮತ್ತೆ ಮಲ್ಕೊಂಡೆ ನಾನು. ಸೊ ಅಜ್ಜಿ ಅಮ್ಮ ಹೋದರು, ನಾನು ಹೋಗ್ಬೇಕಿವಾಗ. ಬಾ, ಏನೋ ಗೊತ್ತಿಲ್ಲ ತೋರಿಸ್ತಾ ಇದೆ. ಸೊ ಅದೇ ಅಲಾರಾಮ್ ಇಟ್ಟಿದ್ದೆ, ಬೇಗ ಆಯಿತು ಅಂತೇಳಿ ಆಫ್ ಮಾಡಿ ಮಲ್ಕೊಂಡು ಅವಳು ಇವಾಗ ಎದ್ದು, ಇವಾಗ ಎದ್ದು ಬೇಗ ರಪ್ಪ ರಪ್ಪ ಫ್ರೆಶ್ ಅಪ್ ಆಗಿ ಮುಖ ಎಲ್ಲ ತೊಳೆದು ಒಂದು ಗ್ಲಾಸ್ ಬಿಸಿ ನೀರು ಕುಡಿದೆ. 7:52 ಆಯಿತು, 7:52 ಆಯ್ತು ಇವಾಗ. ಸೊ ಹೋಗುವ. ಅದಲ್ಲದೆ ಇವತ್ತು ಮುಸ್ಲಿಂ ಅವ್ರದ್ದು ಹಬ್ಬ ರಂಜಾನ್. ಸೊ ನನ್ನೆಲ್ಲ ಪ್ರೀತಿಯ ಎಂತ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಷ್ಟು ದಿವಸ ಪಾಪ ಉಪವಾಸ ಮಾಡಿ ಇವತ್ತೊಂದು ಅವರಿಗೆ ಪವಿತ್ರವಾದ ಒಂದು ಹಬ್ಬ ಅಲ್ವಾ. ಸೊ ಯಾ, ಹೊಸ ಬಟ್ಟೆ ಹಾಕ್ಕೊಂಡು ಅಲ್ಲಿ ಇಲ್ಲಿಗೆ ಹೋಗೋದು, <laughs> ಸೆಲೆಬ್ರೇಟ್ ಮಾಡೋದು, ಅದೇ ಒಂದು ಖುಷಿ. ನನಗೆ ಅವ್ರದ್ದು ಬಿರಿಯಾನಿ ಎಲ್ಲ ಸಖತ್ ಇಷ್ಟ. ಮುಸ್ಲಿಮ್ಸ್ ಅವರು ಹಬ್ಬಕ್ಕೆ ಮಾಡ್ತಾರಲ್ಲ, ಅದು ಬಿರಿಯಾನಿ ಅಂದರೆ ತುಂಬ ಇಷ್ಟ ನನಗೆ. ಸೊ ಯಾ, let's go. ಹೋಗಿ ದೇವರಿಗೆ ಅಲ್ಲಿ ಕೈ ಮುಗಿದು ಅದೆಂತ ಪುಂಡಿಪ ನಾವು ಹೇಳ್ತಾರಲ್ಲ ಅದನ್ನ ಹಾಕಿ ಸೊ ಕೈ ಮುಗಿದು ಬರುವ. Let's go. ಅಮ್ಮ ನೆಲೆಲ್ಲ ಒರೆಸಿ ಫ್ಯಾನ್ ಹಾಕಿ ಹೋಗಿದ್ದಾರೆ. ಕಿವಿದು ಹಿಡ್ದು ಕಿವಿಗೆ ಕ್ರೀಮ್ ಹಚ್ಬೇಕಿವತ್ತು. ನಿನ್ನೆ ಹಚ್ಚಿಲ್ಲ, ನಿನ್ನೆ ಹೌದು ನಿನ್ನೆ ಹಚ್ಚಿಲ್ಲ, ಯುಗಾದಿ ದಿವಸ ಹಚ್ಚಿಲ್ಲ. ಸೊ ಚಲೋ let's go, ಹೋಗುವ. ನಂಗೆ ಈ ಥರ ತುಳಸಿದ ಎಲೆ ಕಿತ್ತು ತಿನ್ನಲಿಕ್ಕೆ ತುಂಬ ಇಷ್ಟ, ಆಗಾಗ ತಿಂತಾ ಇರ್ತಾನೆ. ಸೊ ಬಾಗಿಲು ಜಸ್ಟ್ ಹಾಕ್ಕೊಂಡಷ್ಟೇ ಹೂವು ಇದನ್ನ ತಿಂತಾ ಇರ್ತೇನೆ ಅವಾಗ ಬಾಯಿಗೆ ಹಾಕಿ. ಸೊ ಹೋಗುವ, ಹೋಗ್ತಾ ಇದ್ದೇನೆ. ಅಮ್ಮ ಮತ್ತು ಅಜ್ಜಿ ಆಲ್ರೆಡಿ ಹೋಗಿದ್ದಾರೆ. ಕೈ ಸಲ ಪೂಜೆ ಎಲ್ಲ ಆಯಿತು ನಮ್ಮದು. ಗೈಸ್, ನಮ್ದು ಪೂಜೆ ಆಯಿತು ನೋಡಿ. ನಮ್ಮದು ಅದು ಬಬ್ಬಿ, ಅದು ಒಂದು ಮಂಗಳು, ಅದು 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 ನೋಡಿ ನಮ್ಮದು ಅದು ಬಬ್ಬಿ. ಹಾಯ್ ಮಂಪುಲಿ, ಹಾಯ್ ಹಾಯ್ ಹಾಯ್. ಅದು ಬಬ್ಬಿ ಅಲ್ಲಿ ಆಯಿತು ನಮ್ಮದು ಕೈ ಮುಗ್ದೆಲ್ಲ. ಶೂ ಕೂಗಲು ಅದು ಚೊರಪಟ, ಅದು ಅಳ್ತಾನೆ, ಬಂದಿಲ್ಲ ನನ್ನ ಕೈಗೆ, ಆದರೂ ಕರ್ಕೊಂಡು ಬಂದಿದ್ದು ಮಂಗ ಮಾಡಿ. ಆಯ್ತಪ್ಪ.
ಲಾಗ ಮರ್ಯಾದೆ
ಚಿಕ್ಕಿ ಚಿಕ್ಕಿ ಕಟ್ಟು ಕಟ್ಟು.
ಲಾಗ ಅಜಿತ್.
ಇಲ್ಲಿ ನೋಡಿ ಗೈಸ್, ಮುಖ ತೊಳೆದೆ ಬಂದದ್ದು ದೇವರ ಪೂಜೆಗೆ. ನಾನು ಮುಖ ತೊಳೆದಿಲ್ಲ. ಗಬ್ಬು ಗಬ್ಬು ಅಬ್ಬಬ್ಬಬ್ಬ ಅವ ಅದು ಅದು ಕೂಕು ಅಳ್ತಾನೆ. ಶೆಕೆ ಸ್ಟಾರ್ಟ್ ಆಯಿತು ಗೈಸ್ ಇಷ್ಟೊತ್ತಿಗೆ ಬಂದೆ ನಾನು ಮನೆಗೆ. ಸೊ ಯಾ, ನಿನ್ನೆ ವ್ಲಾಗ್ನ ಇವತ್ತು ಎಂಡ್ ಮಾಡ್ತಿದ್ದೇನೆ. ಇಷ್ಟೇ ಇವತ್ತಿನ ದಿವಸ. ಸೊ ಫಸ್ಟ್ ಇವಾಗ ಡ್ರೆಸ್ ಚೇಂಜ್ ಮಾಡಬೇಕು, ತುಂಬ ಬಿಸಿಲು. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.